ಎಲ್ಲರಿಗೂ ನಮಸ್ತೆ. ಎಷ್ಟು 7 ದಿನ ಆಗೋಯ್ತು ನಾವು ವೀಡಿಯೋ ಹಾಕಿ, ಯಾಕೆ ಗೊತ್ತಲ್ಲ. ಸೊ ವೇಣುಗೆ ಹುಷಾರಿಲ್ಲ, ಮತ್ತು ಅದಾದಮೇಲೆ ಸ್ವಲ್ಪ ನಮ್ಮದು ಬೇರೆ ಇನ್ನೊಂದು ನಾವು ಹೇಳ್ತಿದ್ವಲ್ಲ ನಿಮಗೆ ಒಂದು ಬಿಸ್ನೆಸ್ ಪ್ಲ್ಯಾನ್ ಇದೆ ಅಂದರೆ ಫುಡ್ ಟ್ರಕ್ಕು. ಸೊ ನಮ್ಮದು ಮುಂಚೆ ಫುಡ್ ಟ್ರಕ್ ಇತ್ತು, ನೀವು ನೋಡಿದ್ರಿ. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಮಾಡ್ಸೋಣ ಅಂದ್ಬಿಟ್ಟು ಇವರೇ ನಮಗೆ ಮಾಡಿಕೊಟ್ಟಿದ್ದು. ಸೊ ಸರ್, ಇದು ಅಡ್ರೆಸ್ಸು.
ಸುರೇಶ್ ಅಂತ.
ಯಾರಿಗೆಲ್ಲ ಫುಡ್ ಟ್ರಕ್ಕು ಅಂದರೆ ಒಂದು ರೀಸನೇಬಲ್ ಆಗಿ ಮಾಡಿಕೊಡ್ತಾರೆ ಅವ್ರು. ಇದು ನಿಜ, ಯಾವುದೇ ಪ್ರಮೋಷನ್ ಅಲ್ಲ. ಸೊ ನಾವು ಫುಡ್ ಟ್ರಕ್ ನಾವು ಮಾಡ್ತೀವಲ್ಲ ಮುಂದಕ್ಕೆ vlogs. ಸೊ ಒಬ್ಬ ಹುಡುಗನ ಇಟ್ಬಿಟ್ಟು, ಅಂದರೆ ನಮ್ಮದು ಕೆಲಸದಲ್ಲಿ ನಾವೇ ಬಂದು ಮಾಡೋಕ್ಕಾಗಲ್ಲ, ಬಟ್ ಹುಡುಗರು ಇರ್ತಾರೆ. ಸೊ ಹುಡುಗನ ಇಟ್ಟು ಮಾಡಿಸೋಣ ಅಂತ ಅಂದ್ಬಿಟ್ಟು, ಅಂದರೆ ನಾವು ಇರ್ತೀವಿ, ಬಟ್ ಕೆಲಸ ಎಲ್ಲ ಅದು ಎಲ್ಲ ಆದಮೇಲೆ ಬಂದು ಇರ್ತೀವಿ.
ಸೊ ನಾವು ಇರ್ತೀವಿ.
ಸೊ ಯಾರಿಗೆಲ್ಲ ಫುಡ್ ಟೇಸ್ಟ್ ಮಾಡಬೇಕು ಬನ್ನಿ. ಆ ಅಡ್ರೆಸ್ ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ. ಸರ್, ಒಳಗಡೆ ಎಲ್ಲ ನಿಮಗೆ ತೋರಿಸ್ತೀವಿ ಮನೆಗೆ ಹೋಗ್ಬಿಟ್ಟು.
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ.
So okay sir, thank you.
Hi hello ಎಲ್ಲರಿಗೂ ನಮಸ್ಕಾರ.
Welcome to
AB vlog.
ಎಲ್ಲ.
ಇವು ನಾವು ಅಂದರೆ ಮಾತು ಇತ್ತು ಅಂದರೆ ಫ್ಯಾನ್ ಆಫ್ ಮಾಡ್ಕೊಂಡು ಕುತ್ಕೊಂತಾನೆ.
ಸೌಂಡ್ ಅಲ್ಲ ವ್ಲಾಗ್ಗೆ, ಅದಕ್ಕೆ ಕಣ.
ಓಕೆ, ಇವಾಗ ತುಂಬ ಜನ ಕೇಳ್ತಿದ್ದಾರೆ ಈಗ ವೆಂಕಿ ಬ್ರೋ ಹೆಂಗಿದ್ದಾರೆ ಏನು ಅಂತ.
I am all right.
Perfectly is all right. So ಈ ಕಡೆ ಅಮ್ಮ ಏನಮ್ಮ ಅದು?
ಮೆಂತ್ಯ ಸೊಪ್ಪು,
ಹಾಂ
ಪಾಲಕು.
ಸಬ್ಬಾಕ್ಷಿ ಸೊಪ್ಪು, ಪಾಲಕ್ ಅಲ್ಲ, ಪಾಲಕ್, ಪಾಲಕ, ಹಾಂ ಪಾಲಕ್.
ಹ್ಞೂ ನೀನು ತಂದಿರೋ ಸೊಪ್ಪು ನಿನಗೆ ಗೊತ್ತಿಲ್ಲ.
ಮರ್ತೋಗ್ಬಿಡ್ತು ಒಂದೊಂದು ಸರಿ ಏನೇನು ಸೊಪ್ಪು ಯಾವ್ಯಾವ್ದು ಅಂತಲೇ ಗೊತ್ತಾಗಲ್ಲ.
ಏಯ್ ಸರಿ,
ಕೊಡು ಅಷ್ಟು ಕೊಡು ಅಂತ ತಿಂತಾನೆ.
ಏನದು
ಏ ಬೇಡವನು
ಸಿಕ್ಕಿದ್ದೆಲ್ಲ ಕೊಡ್ತೀರ, ಅದಕ್ಕೆ ವಾಂತಿ ಮಾಡ್ಕೊಂತಾನ ಅವನು.
ಸಿಕ್ಕಿದ್ದೆಲ್ಲ ಅಂದರೆ ಏನು ಸಿಕ್ಕಿದ್ದೆಲ್ಲ?
ಅಮ್ಮ, ಸಿಕ್ಕಿದ್ದಲ್ಲ ಏನೂ ಇಲ್ಲ ಕಣಮ್ಮ.
ನಂಬಿಡ.
ಓಕೆ, ಈ ಕಡೆ ಡ್ಯಾಡಿ ಏನು ಡ್ಯಾಡಿ ನೀನು ತಿಂತಿರೋದು?
ನುಪ್ಪಟ್ಟು.
ನುಪ್ಪಟ್ಟಲ್ಲ ಅದು, ನಿಪ್ಪಟ್ಟು.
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 ನುಪ್ಪಟ್ಟಂತೆ, ನಿಪ್ಪಟ್ಟಂತ ಕರೆಕ್ಟಾಗಿ ಹೇಳ್ತೀಯ ಎಲ್ಲ ಟೈಮಲ್ಲೂ.
ನುಪ್ಪಟ್ಟು ನಿಪ್ಪಟ್ಟು.
ಈಗ ಸ್ವಲ್ಪ ವ್ಯೂವರ್ಸ್ನ ಎಳ್ಕತ್ತಿರೋದು, ಸೆಳ್ಕತ್ತಿರೋದು.
ನುಪ್ಪಟ್ ರಮೇಶ್,
ನುಪ್ಪಟ್ಟಂತೆ.
ಸಾಕು ಹೋಗ.
ನುಪ್ಪಟ್ ರಮೇಶ್ ಇನ್ಮೇಲೆ.
ಇನ್ಮೇಲೆ ನುಪ್ಪಟ್ಟು ರಮೇಶ್ ಅಂತ ಕರೀರಿ ಅಲ್ಲ,
ಸರಿ, ಏನಪ್ಪ ಅದು ತಿಂತಾ ಇರೋದು? ನುಪ್ಪಟ್.
ನುಪ್ಪಟ್ಟು ಡ್ಯಾಡಿ.
ಏನೋ ಬಾಯಿ ಮಿಸ್ಸಾಗಿ ಹೇಳ್ದಪ್ಪ, ಅದಕ್ಕೆ ಯಾಕೆ?
ಬಾಯಿ ಮಿಸ್ ಆಗಲ್ಲ ಅದು, ಬೇಕು ಬೇಕು ಅಂತ ಹೇಳಿದ್ದು ತಗೋ.
ಇಲ್ಲ.
ನಮ್ಮಮ್ಮ ಏನೋ ತಂದವ್ರು ತಿಂಡಿ.
ತಿಂತಾಯಿನಲ್ಲ ಅದು ಹಂಗ.
ಇದು ನನಗೆ ಫೇವ್ರೇಟ್ ಇದು.
ಅದೇನಂತ ಬರ್ತೀಯ?
ಇದೇನು ಇದು ಪಫು.
ಹೌದಲ್ಲ.
ಅದಕ್ಕೇನಂತಾರೆ?
ಪಫ್ಫು.
ಅದ ನಿನ್ನ ಕೈಲಿ ಇಟ್ಕೊಂಡಿರೋದು.
ಗೊತ್ತಿಲ್ಲ, ಚಿಪ್ಸ್ ಅಂತಾರೆ.
Onion chips.
ಏನೋ ಹೇಳ್ಬಿಟ್ಟ. ಓಕೆ, ಈಗ ನಾವು ಅಮ್ಮವರು ಪಾಪ ಸೀರಿಯಲ್ ನೋಡಬೇಕು, ಆಮೇಲೆ ಸಿಗ್ತೀನಿ.
ಈಗ ನಮ್ಮಮ್ಮ ಅರ್ಜುನ ಇಬ್ಬರು ಸೇರ್ಕೊಂಡು ಏನೋ ಮಾಡ್ತಾವ್ರೆ.
ನಾನು ನೋಡಪ್ಪ ಚಿಕನ್ ಸಿಂಪಲ್ ರೆಸಿಪಿ ಆಯಿತಾ, ನೋಡು
ಹ್ಞೂ, ನಮ್ಮಮ್ಮ ನೋಡಿ ಇದು.
ಗೊಜ್ಜು.
ಕಟ್ಟಾಗೋಯ್ತು ಕಣ.
ಅಮ್ಮ, ಇದು ಏನೇನು ಹಾಕಿದ್ಯಮ್ಮ ಇದಕ್ಕೆ ರೊಟ್ಟಿಗೆ?
ಸಬ್ಬಾಕ್ಷಿ ಸೊಪ್ಪು ಅದ್ರ ಮೇಲೆ ತೋರಿಸಿಲ್ಲ.
ಅದೇ ಹೇಳು.
ಸಬ್ಬಾಕ್ಷಿ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಪಾಲಕ್ ಸೊಪ್ಪು, ಕ್ಯಾರೆಟು, ಈರುಳ್ಳಿ ಎಲ್ಲ ಹಾಕಿ ರೊಟ್ಟಿ.
ಹ್ಞೂ, ನೋಡಿ ಮೆಣಸಿನ್ಕಾಯಿ, ಕ್ಯಾರೆಟು ಎಲ್ಲ.
ಚಿಕನ್ ನಾನು ಮಾಡ್ತಾ ಇರೋದಪ್ಪ, ಆಮೇಲೆ ಅಮ್ಮ ಅಲ್ಲ.
ಹ್ಞೂ, ನೀನೇನೇನು ಹಾಕಿದ್ಯಾ?
ಏನೇನು ಹಾಕಿದ್ನಮ್ಮ ನಾನು? ಇದು ಎಣ್ಣೆ, ಈರುಳ್ಳಿ, ನಿಜ ಎಣ್ಣೆ, ಈರುಳ್ಳಿ, ಚಿಕನ್ನು, ಈರುಳ್ಳಿ, ಟೊಮೆಟೊ ರುಬ್ಕೊಂಡೆ ಅಷ್ಟೇ. ಆಮೇಲೆ ಖಾರದ ಪುಡಿ, ಗರಂ ಮಸಾಲ, ಆಮೇಲೆ ಧನಿಯಾ ಪೌಡ್ರು, ಉಪ್ಪು, ಅರಿಶಿನ.
ಹ್ಞೂ, ರೊಟ್ಟಿ ಮಾತ್ರ ಸಖತ್ತಾಗಿರುತ್ತೆ ಇದು.
ಸ್ಮೆಲ್ ಹೆಂಗೆ ಬತ್ತೈತೆ ಹೇಳು ಚಿಕನ್ದು, ನಿಜ ಹೇಳು.
ಏನು ಇಷ್ಟೊಂದು ಗಲೀಜು ಮಾಡಿದೆಯಲ್ಲ, ಯಾಕೆ ಅಷ್ಟು ಗಲೀಜು ಮಾಡಿದ್ಯಾ?
ಮಾಡಿರೋದೇ ದೊಡ್ಡ ವಿಷಯ ನಿಮಗೆ, ಮಾಡ್ಕೊಡೋದಲ್ಲದೆ ನಿಮ್ಮ ಹತ್ರ ಅನ್ಸ್ಕೋ.
The next day.
Okay, ಈಗ ವೇಣು ಏನು ತಿಂತಿದ್ಯಪ್ಪ?
ಪಲಾವು.
ಅಮ್ಮ ಮಾಡಿ ಸಕ್ಕದಾಗಿ ಮಾಡೈತಲ್ಲ ಪಲಾವು. ಅದ್ರ ಜೊತೆಗೆ ಕಬಾಬ್ ಇದ್ಬಿಟ್ಟಿದ್ದಿದ್ರೆ ಚಿಂದಿ. ಏನಂತೀಯ? ಮಗುಗೆ ಮೊಸರನ್ನ ತಿನ್ಸಿದ್ವಿ. ಮಗು ಇಲ್ಲೋಡಪ್ಪ, ಇಲ್ಲೋಡ ಶುಂಡ್ರು ಮಗು, ಮಗು ಶುಂಡ್ರಿ ಶುಂಡ್ರಿ, ನೀನು ಫ್ಯಾನ್ಸ್ ಇದ್ದಾರೆ ಕಣೋ, ಆಯ್ ಮಾಡೋ. ಯಾಕೋ ಸಪ್ಪಗೈತಪ್ಪ, ಮೊಸರನ್ನ ತಿನ್ಸ್ಬಿಟ್ವಿ ಅದಕ್ಕೆ ಸಪ್ಪಗೈತೆ ಸಪ್ಪಗೆ. ಸೊ ನಾನಿಲ್ಲಿ ಇದು ಏನಿದೆ ಬೋಟಿ, ಹಿಂಗೆ ತಿನ್ನೋದು ಬೋಟಿ ತಗೋ, ಬೋಟಿ ಹಾಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇದು ತಿಂತಿದ್ದೆ. ಇಲ್ಲಿ ನಮ್ಮ ಮನೆಯಲ್ಲಿ ಇವತ್ತು ಸ್ಪೆಷಲ್ ಬೋಟಿ, ಬೋಟಿ ಕ್ಲೀನ್ ಮಾಡ್ತಾವ್ರೆ ನಮ್ಮ ಡ್ಯಾಡಿ. ಸೊ ಕಿಚನಲ್ಲಿ ಮಾಡೋಕ್ಕಾಗಲ್ಲ, ಸೊ ಕುಯ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದು ನಮ್ಮ ಡ್ಯಾಡಿ ಜಾಗ ಇಲ್ಲಿ ಕಟ್ ಮಾಡ್ಕೊಂಡು TV ನೋಡ್ಕೊಂಡು, ಅದು ಮೂವಿ ತಡ್ಕ ಮೂವಿ ನೋಡ್ತವ್ರೆ, ಮೂವಿ ನೋಡ್ಕೊಂಡು ಮಾಡ್ತವ್ರೆ. ಸ್ಪೆಷಲ್ ಇವತ್ತು ಬೋಟಿನಾ, ಸಂಡೇ ಆದ ಕಾರಣ.
ಬೋಟಿ ಬೋಟಿ.
ಸೊ ಬೋಟಿ, ಓ ಅಲ್ಲೂ ಬೋಟಿ ಇಲ್ಲೂ ಬೋಟಿ, ವೇಣು ಮಾಡ್ತಾ ಇರೋದು ಲೂಟಿ, ನಮ್ಮ ಚರಿ ಮೋಟಿ,
ನೀನು ತುಂಟಿ.
ನೀ ಚುಟಿ, ನೀನು ಚುಟಿ.
ನೀನು ಶುಂಠಿ.
ಓಕೆ, ಈಗ ಇದೆಲ್ಲ ಮಾಡು. ಈಗ ನಮಗೆ ಸಂಜೆ 5:30ಗೆ ಸ್ವಲ್ಪ ಕೆಲಸ ಇದೆ. ಏನಿದೆ ಮೇಡಮ್?
ಕ್ರಿಕೆಟ್.
ಕ್ರಿಕೆಟ್ ಅಸೋಸಿಯೇಷನ್ಸ್ ಇಂದ ಕ್ರಿಕೆಟ್ ಆಡೋಕೆ ಹೋಗ್ತೀವಿ.
ಅಸೋಸಿಯೇಷನ್. ಕ್ರಿಕೆಟ್ ಆಡಕ್ಕೆ ಹೋಗ್ತೀವಿ. ನಾನು ಎಷ್ಟು 2 ತಿಂಗಳಾಯ್ತು ಆಡಿ.
2 ತಿಂಗಳಾಯ್ತು ವೇಣು ಆಡಿ. ಅವನು ಲೈಟಾಗಿ ಆಡಬೇಕಷ್ಟೇ ಈಗ.
ಬೌಲಿಂಗ್ ಎಲ್ಲ ಮಾಡಲ್ಲ, ಓನ್ಲಿ ಬ್ಯಾಟಿಂಗ್.
ಸೊ ಅದು ನೋಡೋಣ, ಅಲ್ಲಿ ಆದರೆ ವಿಡಿಯೋ ಮಾಡಿ ತೋರಿಸ್ತೀವಿ. ಸೊ ತುಂಬ ಜನಕ್ಕೆ ಅದೆಲ್ಲ ಇಷ್ಟ ಆಗಲ್ಲ. ಸೊ ಅದರಿಂದ ನಾವು ಅವೆಲ್ಲ ತೋರಿಸಲ್ಲ. ಸೊ ತುಂಬ ಜನ ಏನು ಗೊತ್ತಾ, ಮನೆಯಲ್ಲಿರೋ ಮನೆ vlogs ಬೇಕು ಅಂತಲೇ ಇಷ್ಟಪಡೋದು. ಅದು ಯಾಕೆ ಹಂಗಾಡ್ತಿದ್ಯಾ, ವಾಂತಿ ಮಾಡೋ ಅಂತಾರ? ಸೊ ಮನೆಯಲ್ಲಿ ಮನೆ ಒಳಗಡೆನೆ ಮಾಡಿ vlogs ಅಂತ ಕೇಳ್ತೀರಾ. ಸೊ ಹೊರಗಡೆ ಎಲ್ಲ ನಾವು ಮಾಡಿದ್ರೆ, ಸೊ ಅದರಿಂದ ನಾವು ಹೊರಗಡೆ ಜಾಸ್ತಿ ತೋರಿಸಲ್ಲ.
ಹೊರಗಡೆ ನೋಡ್ತಾನೆ ಇರ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಹೊರಗಡೆ ಪ್ರಪಂಚ ಏನು ಅಂತ ಗೊತ್ತಿರ್ತದೆ.
ಹ್ಞೂ
ಒಳಗಡೆ ಪ್ರಪಂಚ ನೋಡಿ.
ಮನೇಲಿ ಏನು ಮಾಡ್ತಾರೆ, ಏನಿರುತ್ತೆ ಅದು ನೋಡ್ತಾರೆ.
ಅದಕ್ಕೆ ಅದಕ್ಕೋಸ್ಕರನೇ ಮನೆದು ಮಾಡೋದು ನಾವು.
ಡ್ಯಾಡಿ ಜಾಸ್ತಿ ಹಾಕ್ಬಿಟ್ಬಿಡಿ.
ತಿನ್ನು, ಇರಲಿ.
3 hours later.
Okay, ನಾವಂತೂ ಮೈಸೂರಿಗೆ ಬಂದು ಬೇಜಾನ್ ಮಜಾ ಮಾಡ್ತಾ ಇದೀವಿ, ಬೇಜಾನ್ ಎಂಜಾಯ್ ಮಾಡ್ತಾ ಇದೀವಿ. ಸರಿ, ಈ ಕಡೆ ಬಾ ಬಂಗಾರಿ. ಆ
ಸಖತ್ ಜಾಲಿ ಮಾಡ್ತಾರೆ.
ಹೌದು, ಹೆಂಗಿದ್ಯಮ್ಮ? ರೆಡಿ. ಇದೆಲ್ಲಿ ತಿಂತಾ ಇರೋದು ನಾವು?
ಬಳ್ಳಾರಿ ಸರ್ಕಲ್ ಹತ್ರ.
ಬಳ್ಳಾಳ್ ಸರ್ಕಲ್ ಹತ್ರ ಇವರು ಇದ್ದಾರೆ. ಇವ್ರು ಮಾಡ್ತಾರೆ ನೋಡಿ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ತಿನ್ನಿ ಬಂದವರು. ಇಲ್ಲಿ ಇವ್ರ ಹತ್ರ ಎಲ್ಲ ಸಿಗುತ್ತೆ. ಸೊ ಬಂದವರು ಇವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ತಗೊಂಡ್ ತಿನ್ನಿ. ಏನಂತ ಹೇಳಿ
ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಚುರುಮುರಿ ಯಾವಾಗ.
ಅಲ್ಲ?
ಚುರುಮುರಿ, ನಿಪ್ಪಟ್ಟು
ಹೌದು, ನಿಪ್ಪಟ್ಟು ಮಸಾಲೆ ಸಕ್ಕದಾಗಿತ್ತು.
ಸಖತ್ತಾಗಿ ಮಾಡ್ತಾರೆ. ಖಾರ ಖಾರ ಬೇಕಾ ಖಾರ ಕೊಡ್ತಾರೆ, ಸ್ವೀಟ್ ಬೇಕಾ ಸ್ವೀಟ್ ಹಾಕೊಡ್ತಾರೆ. ಯಾವ ಥರ ಬೇಕು ಮಾಡ್ಬೋದು.
ಹೆಂಗ್ ಮಾಡ್ತಿದೀವಿ ಎಂಜಾಯ್?
ಅಂಬಾಟ ಮಾಡ್ತಾಯಿದ್ದೀವಿ, ಎಂಜಾಯ್.
ಹೆಂಗ ಬಂದಿದೀವಲ್ಲ, ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ ಎಂಜಾಯ್ ಮಾಡ್ಕೊಂಡು.
ಬಂದಿರೋದೇ ಜಾಯ್ ಎಂಜಾಯ್ ಮಾಡ್ಕೊಂಡು.
ಓಕೆ, ನಾವು ಮೈಸೂರಿಂದ ಭರ್ಜರಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ಮೇಲೆ ಭರ್ಜರಿ ಊಟ ಮಾಡ್ತಾ ಇದೀವಿ ಅಲ್ವೇನಮ್ಮ?
ಹ್ಞೂ.
ಏನಮ್ಮ ಊಟ ಅಡಿಗೆ? ಭರ್ಜರಿ ಬ್ಯಾಟಿಂಗು,
ಬೋಟಿ ಸಾರು, ಅನ್ನ.
ಸಾರು.
ಬೋಟಿ ಸಾರು. ನಮಗೆ ಚಿಕನ್ನು, ನಾವು ಬೋಟಿ ತಿನ್ನಲ್ಲ, ಅದಕ್ಕೋಸ್ಕರ ನಮಗೆ ಚಿಕನ್ನು. ಹೆಂಗಿತ್ತಮ್ಮ ಮೈಸೂರು ಟ್ರಿಪ್ಪು?
ಸೂಪರ್.
ಸೂಪರ್.
ಎಂಜಾಯ್ ಮಾಡ್ಕೊಂಡ್ ಬಂದ್ವಿಯಪ್ಪ ಮೈಸೂರಿಂದ.
ಹೌದು.
ನಾವು ಹೋಗ್ಬೇಕು ಹೋಗ್ಬೇಕು ಅಂತಿದ್ವಿ,
ಇದೊಂಥರ ಕಾಲ ಕುಡ್ದು.
ಅದೇ ಕಾರ್ ಕೂಡ ಬಂತು,
ಖಾರ ಕೊಡ್ಬೋದು.
ಅಮ್ಮ ಕೊಡ್ತೀರಮ್ಮ.
ಒಳ್ಳೇದಾಯಿತು. ತುಂಬ ಚೆನ್ನಾಗಿತ್ತು ಟ್ರಿಪ್ಪು. ಪಾಪ ನಮ್ಮ ಡ್ಯಾಡಿಯವರ ಅಕ್ಕ, ನಮ್ಮ ಆಂಟಿ ಪಾಪ ಅಲ್ವೇನಮ್ಮ, ಅವ್ರ ಮನೆ ಎಲ್ಲಿ ನಾವು ಯಾವಾಗಲೇ ಮೈಸೂರಿಗೆ ಹೋದ್ರು ಅವ್ರ ಮನೆಗೆ ಹೋಗೋದು ನಾವು.
ಹೌದು.
ಓಕೆ, ಈಗೆಲ್ಲ ಊಟ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿ ಮತ್ತೆ ಸಿಗುತ್ತೀವಿ.
The next day.
ಹೂಮಾರೋ ಚೆಲುವಮ್ಮ,
ಇರೋ ಸಾಂಬಾರುಗಳು ತಿನ್ರಿ, ಸಾಕು ಸಾಕು.
ಮೈಯೆಲ್ಲ ಘಮ ಘಮ
ಹೂಮಾರೋ ನಮ್ಮಮ್ಮ,
ಉಮಾರೋ ಡುಮ್ಮಮ್ಮ.
ಯಾಕಲ್ಲಿ
ಹೂ ಕಟ್ಟಿದ್ರೆ ಮನೆಯಲ್ಲಿ ಈ ಥರ ಇದು ಮಾಡಿದ್ರೆ ಹೂ ಮಾರು ಅಂತ ಕೇಳ್ತಾರೆ ನೋಡಿ.
ಮೆಂತೆ ಬಿದ್ದಮ್ಮ.
ಹಾಂ,
ಹೂಮಾರೋ ಚೆಲುವಮ್ಮ. ಏನಪ್ಪ?
ಮೈಯೆಲ್ಲ ಡ್ಯಾಡಿ ಆಡೋದು ಅಮ್ಮಂಗೆ, ಮೈಯೆಲ್ಲ ಘಮ ಘಮ.
ಹೂವಮ್ಮ ಹೂವಮ್ಮ ಗೀತಮ್ಮ ಹೂವಮ್ಮ. ಯಾಕೆ ಆಫ್ ಮಾಡಿದ್ರಿ?
ಏನಮ್ಮ ಹಂಗಾಡ್ತೈತೆ.
ಓಕೆ, ಮತ್ತು ಇನ್ನೊಂದು ನಮ್ಮ ಫುಡ್ ಟ್ರಕ್ ಬಂತು, ನಾವು ತಗೊಂಬಂದ್ವಿ ಅಲ್ಲಿಂದ, ಅದನ್ನು ತೋರಿಸ್ತೀವಿ. ಮತ್ತು ನಿಮ್ಗೆ ಯಾರ್ಯಾರಿಗೆ ನಮ್ಮ
ಫುಡ್ಡು ಟೇಸ್ಟ್ ಮಾಡಬೇಕು ಅಂತ ಇರುತ್ತೋ ಸೊ ಬನ್ನಿ, ಸಂಭ್ರಮ್ ಕಾಲೇಜ್ ಹತ್ರ, MS ಪಾಳಿ ಹತ್ರ ಸಂಭ್ರಮ್ ಕಾಲೇಜ್ ಅಂತ ಬರುತ್ತೆ. ಸೊ ಅಲ್ಲಿ ಲೊಕೇಶನು,
ಸಂಭ್ರಮ್ ಕಾಲೇಜು ಇಂದ ಸ್ವಲ್ಪ ಮುಂದೆ ಅಲ್ಲೊಂದು ಬೇಕ್ರಿ ಇದೆ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ರೈಟ್ ಸೈಡಲ್ಲೇ ಇರುತ್ತೆ ನಮ್ಮ ಫುಡ್ ಟ್ರಕ್ಕು.
Lakshmipuram road, Lakshmipuram road.
ನಾವು
ಹಾಂ, ಅದೇ ಲಕ್ಷ್ಮೀಪುರ ರೋಡ್.
ಯಾವಾಗ ನಾವು ಇಡ್ತೀವಿ ಅವತ್ತು ವ್ಲಾಗ್ ಮಾಡಿ ಆ ಲೊಕೇಶನ್ ಎಲ್ಲ ನಾವು ಇದು ಮಾಡಿರ್ತೀವಿ, ಶೇರ್ ಮಾಡಿರ್ತೀವಿ. ಸೊ ಲೊಕೇಶನ್ ಹಾಕೊಂಡು ಬನ್ನಿ, ಟೇಸ್ಟ್ ಮಾಡಿ, ಮೀಟ್ ಮಾಡೋಣ.
ಮತ್ತೆ ಬನ್ನಿ ಅಲ್ಲೋಗಿ ತೋರ್ಸೋಣ,
ನೀವೆಲ್ಲರೂ ಬನ್ನಿ, ತಿನ್ನಿ, ಹೊಟ್ಟೆ ತುಂಬಿಸ್ಕೊಳ್ಳಿ.
ಬಾ ಅಲ್ಲೋಗಿ ತೋರ್ಸೋಣ ಫುಡ್ ಟ್ರಕ್ಕು. ಬಾರಮ್ಮ, ಅದು ಸ್ಟಿಕ್ಕರಿಂಗ್ ಅಂಟಿಸಿದ್ವಿ ನೋಡೋಣ.
ಇರೋ ಅಪ್ಪ ಅಮ್ಮ ಬರುತ್ತಲ್ಲ ಹಾಕ್ಯವಣ.
ಇರು, ಇದೊಂಚೂರು.
ಏನಪ್ಪ ಯೋಚನೆ ಮಾಡ್ಕೊಂಡು ಹಂಗೆ ಮಲ್ಕೊಂಬಿಟ್ಟೆ ಸುಂದ್ರಪಾಣಿ.
Black ಒಳ್ಳೇದು.
ಓಯ್ ಅಪ್ಪ
ಏನಂತ ಯಾಕ ಬಂಗಡ ಏನೋ ಯೋಚನೆ, ಇವತ್ತೇನು ಮೊಸರನ್ನು ತಿನ್ನಿಸ್ತಾರೋ ಇಲ್ಲ ಚಿಕನ್ ಗಿಕನ್ ಹಾಕ್ತಾರೋ.
ಸುಂದ್ರಪಾಣಿ,
ಬೋಟಿ, ಇದು ಮಟನ್ದು ಬೋಟಿ ಬರುತ್ತಲ್ಲ, ಅದು ಅಂದರೆ ಪ್ರಾಣ ಇದಕ್ಕೆ.
ಅದು ಪ್ರಾಣ ಅವನಿಗೆ. ಏ ಕಾಳು ಮುಂಡೆ
ಅಂದರೆ ಮಟನ್ ಕೊಡಲ್ಲ ನಾವು ಅವನಿಗೆ ಜಾಸ್ತಿ, ಬಟ್ ಬೋಟಿ ಗಿಟಿ ತಂದಾಗ ಅದು ಒಂಥರ ಬರುತ್ತೆ. ಏನಮ್ಮ ಅದ್ರ ಹೆಸರು? ದೊಮ್ಮೆ, ದೊಮ್ಮೆ ಅಂತ ಬರುತ್ತೆ, ಅದನ್ನು ಮಾತ್ರ ಅವ್ನು
ದಮ್ಮೆ ದಮ್ಮೆ ಮೈಕ್
ದೊಮ್ಮೆ ತಿಂತಾನೆ, ದುಮ್ಮಿ.
ತಿಂತಾನೆ.
ಪೈಪ್ಗಳು.
ಬೋಟಿ ಕೊಟ್ಟರೆ ಮಾತ್ರ ಎಲ್ಲ ಫುಲ್ ತಟ್ಟೆ ಖಾಲಿ ಆಗೋಗಿರುತ್ತೆ ಅನ್ನ ಇದ್ರೂ.
ಅದೇ ಅದು ಕುಣಿತಾನೆ ಹಂಗೆ, ಒಂದು ತಿಂಗಳು ಹಾಕಿದ್ರು ಅದೇ ತಿಂತಾನೆ.
ಲಚ್ಕೊಂಡ್ ಪುಚ್ಕ ಪುಚ್ಕ ಪುಚ್ಕ. ಕಂಟಿನ್ಯೂಸ್ ಆಗಿ 3 ದಿನ ಅದೇ ತಿಂದೈತೆ ಅಷ್ಟೇ. ಇನ್ನೊಂದು 3 ತಿಂಗಳವರೆಗೂ ಇಲ್ಲ ನಿನಗೆ ಮಟನ್ದು.
ಓಕೆ, ನೋಡಿ ನಮ್ಮ ಫುಡ್ ಟ್ರಕ್ ಇದು ಫಿಶ್ ಲ್ಯಾಂಡ್, ಫಿಶ್ ಲ್ಯಾಂಡ್ ಅಷ್ಟೇ.
ಸದ್ಯಕ್ಕೆ ಇದೊಂದೇ ಸ್ಟಿಕ್ಕರ್ ಹಾಕ್ಸಿದ್ದು. ಇವಾಗ ಇದೊಂದೇ. ಸೊ ಇನ್ನೂ ಇದೆ, ಏನೇನು ಫಿಶಲ್ಲಿ ಏನೇನು ಸಿಗುತ್ತೆ, ಸೊ ಅದೆಲ್ಲ ಒಂದೆರಡು ಸ್ಟಿಕ್ಕರ್.
ಇಲ್ಲೋಡ ಇಲ್ಲಿ, ಇಲ್ಲೋಡ ಇಲ್ಲಿ, ಇಲ್ಲೋಡ, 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 ಇಲ್ಲೋಡು.
ಊಟದ್ದು.
ಏ ಹೋಗ ಆ ಕಡೆ, ಹೋಗ ಆ ಕಡೆ.
ಏಯ್ ಭೀಮಾ,
ಸರಿ ನೋಡ್ ಬಂಗಾರಿ.
ಇಲ್ಲೋಡ, ಇಲ್ಲೋಡ, ಇಲ್ಲೋಡ.
ಸರಿ ಅಮ್ಮನ ಹತ್ರ ಹೋಗೈತ್ ನೋಡಪ್ಪ ಅದು.
ಸರಿ ನೋಡ್ ಮಗನೇ,
ಭೀಮಾ ಅಮ್ಮನ ಹತ್ರ ಹೋಗೋ ನೋಡು.
ಇವನಲ್ಲ ಅವನು,
ಇವನಲ್ಲಪ್ಪ ಅವನು ಭೀಮಾ.
ನೋಡ್ ಮಗನೇ,
ಅಲ್ಲೋಡಪ್ಪ ಅಲ್ಲಿ ಅಮ್ಮನ ಹತ್ರ ಹೋಗ್ತಾ ಹೋದಂತೆ.
ಈಗ ನೋಡಿ, ಅವ್ನು ಬರ್ಲಿ. ಏ ಬರ ಇಲ್ಲಿ ಭೀಮಾ, ಏ ಭೀಮಾ.
ಅವನು ಅವ್ರ ಹತ್ರ ಸೇರಕ್ಕೆ ಹೇಳ್ತಾನೆ. ನೋಡಿ ಇದೇ ನಮ್ಮ ಫುಡ್ ಟ್ರಕ್ಕು.
ಏ ಭೀಮಾ ಸುಮ್ಮನಿರ.
ಸೊ ನಿಮಗೆ ಯಾವಾಗ ಇಡ್ತೀವಿ ಏನು ಅನ್ನೋದನ್ನ ನಾವು ಆದಷ್ಟು ಬೇಗನೆ ಅಪ್ಡೇಟ್ ಕೊಡ್ತೀವಿ ನಿಮಗೆ.
The next morning.
ಟಡನ್ ton ಟಡನ್ ton ಟಡನ್ ton ಟಡನ್. ಮುಸ್ತಫಾ
ಚರಿಗೆ
ಬಿಸಿ ಬಿಸಿ ಮಾಡ್ತಾವನೆ ಚರಿಗೆ. 5 star chicken.
ಏನಂದ್ರೆ ಮಗು ಯಾವಾಗಲೂ ಒಂದೇ
ಎಲ್ಲಿ ಅಜ್ಜ ಕಟ್ಟಿಂಗ್ ಮಾಡಿಸ್ಕೊಂಬಂದ
ಅಲ್ಲ, ನನ್ನ ಜೊತೆ ಇವನು ಬಂದ್ಬಿಟ್ಟು ಮಾಡಿಸ್ಕೊಂಡ್ಬಿಟ್ಟು ಮಾಡಿಸ್ಕೊಂಬಂದ ಅಂತೆ. ಈಗ ಇರು ಇರು, ನಿನ್ನೂ ತೋರಿಸ್ತೀನಿ. ಏನು ಮಾಡಿಸ್ಕೊಂಬಂದ ಅಂತೆ.
ನೋಡಿ ಇವಾಗ ಇದೆಲ್ಲ ಫುಲ್ಲು ಡ್ಯಾಡಿ. ನೋಡು ಇಲ್ಲಿ ನೋಡು,
ಓ ಎಷ್ಟು ನೀಟಾಗಿ ಮಾಡಿದ್ ನೋಡು ಪಾಪ ಡ್ಯಾಡಿ.
ನೋಡಿ ಇಲ್ಲಿ ಇಡುತ್ತೆ ಎಲ್ಲ.
ಏನಂದ್ರೆ ನಾಳೆ ಹಬ್ಬ ಅಲ್ಲ, ಎಲ್ಲರಿಗೂ ಹ್ಯಾಪಿ ದೀಪಾವಳಿ.
ಹಬ್ಬದ ಪ್ರಯುಕ್ತ. ಸೊ ನನ್ನ ಕಟ್ಟಿಂಗ್ ಹೆಂಗಿದೆ?
ಈ ಕಡೆ ಬಾ. ಚೆನ್ನಾಯ್ತು.
ಸೊ ಎಲ್ಲರಿಗೂ ಆರ್ಥಿಕ ದೀಪಾವಳಿ,
ಆರ್ಥಿಕ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯ.
ಆರ್ಥಿಕ ಶುಭಾಶಯಗಳು.
ಇಟ್ಕೋ, ಅದು ಬಿಸಿ ಮಾಡಕು.
ಓ ನೀನು ಹೇಳ್ತಿದ್ಯಾ ಮಗನೇ?
ಏನಂದ್ರೆ
ಹಾಂ,
ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಇತ್ತು, ತುಂಬ ಜಾಸ್ತಿ ಇತ್ತು ಕೆಲಸ.
ಅಂತ ಮಾತ್ರ ತುಂಬ ಪ್ರಾಬ್ಲಮ್ಗಳಾಗೋಯ್ತು ನಮಗೆ. ಹುಷಾರಿಲ್ದಂಗೆ ಆಯಿತು, ಕೆಲಸಗಳು ಅದು ಇದು.
ಮತ್ತು ಇನ್ನೊಂದು ಆದಷ್ಟು ಬೇಗ ಒಂದು ಒಳ್ಳೆ ಅಪ್ಡೇಟ್ ಕೊಡ್ತೀವಿ.
ಓಕೆ, ಇವಾಗ ನಮ್ಮ ಚರಿಗೆ ಬಿಸಿ ಮಾಡ್ತಾವನೆ ಚಿಕನ್ನ. ಅಲ್ಲ ಮಗನೇ, ಶುಂದ್ರಿ ಈಗ.
ಅವನು ಒಂದು ದಿನ ಹಾಕಿದ್ದು ಇನ್ನೊಂದು ದಿನ ತಿನ್ನಲ್ಲ ಅವನು. ಅವನಿಗೆ ಡಿಫ್ರೆಂಟಾಗಿ ಕೊಡ್ಬೇಕು. ಇವತ್ತು ಸಂಡೇ ಅಲ್ಲ, ಅದಕ್ಕೆ ಸಂಡೇ ಸ್ಪೆಷಲ್ಲು KFC ಚರಿಗೆ.
ಬೇಡ, ಈರುಳ್ಳಿ ಈ ಕಡೆ ತಳ್ಳು.
ಈ ಕಡೆ ನಮ್ಮ ಡ್ಯಾಡಿ ಈರುಳ್ಳಿ ಕಟ್ ಮಾಡ್ತಾವ್ರೆ. ಏನ
ಆ ಈರುಳ್ಳಿ ಈ ಕಡೆ ತಳ್ಳು, ಬಿಸಿಗೆಲ್ಲ ಕೆಟ್ಟೋಗ್ಬಿಡುತ್ತೆ. ಹಂಗೆ ಓಪನ್ ಮಾಡು.
ಈಗ? ಓಕೆ,
ನಮ್ಮ ಮನೇಲಿ ಓವನ್ ಇತ್ತು,
ಓವನ್ ಕೆಟ್ಟೋಯ್ತು,
ಓವನ್ ಕೆಟ್ಟೋಯ್ತು. ಸೊ ಹಂಗೆ
ಹೊಸ
ಇನ್ನೂ ಎರಡಿತ್ತು ಓವನ್. ಇವನ್ ವೇಣು ಏನು?
ಏ, ಇನ್ನೊಂದು ಐತೆ ಕಣ, ಬಟ್ ಅದು ಈ ಥರ ಬಿಸಿ ಆಗಲ್ಲ, ಅದು ಓನ್ಲಿ ಪಿಜ್ಜಾ ಆ ಥರ ಮಾಡೋದು ಇದು ಅದು.
ಹೌದಾ? ಅದು ಇದ್ದಿದ್ರೆ ಎಷ್ಟು ನೀಟಾಗಿ ಬಿಸಿ ಮಾಡಿಬಿಟ್ಟು ಇಟ್ಟು. ಓವನ್ ಇರಲೇಬೇಕಪ್ಪ.
ಹೌದು.
ಅದು ಆ್ಯಕ್ಚುಲಿ
ಇದು ಓವನ್ಗೇನೆ ಇದು ಅಲ್ವಾ? ಇದು ಓವನ್ ಇಡೋದಕ್ಕೆನಾ ಇದ? ಇಲ್ಲಿ ಓವನ್ ಇಡೋದಕ್ಕೆ ಕರೆಕ್ಟು.
ಯಾವುದು ಎಲ್ಲಿಡೋದಕ್ಕೂ ಯಾವನಿಗೆ ಗೊತ್ತು. ಹೆಂಗೆಂಗೋ ಪೆಕ್ರ ಕೆಲಸಗಳು ಮಾಡ್ಬಿಟ್ಟು ಹೋಗೋರು. ಅರ್ಧಂಬರ್ಧ ಪೆಕ್ರ ಕೆಲಸ ಅದು.
ಓಕೆ ಮಗನೇ, ಏನಪ್ಪ ಸೈಲೆಂಟ್ ಆಗ್ಬಿಟ್ಟೆ ಮಗನೇ?
ಚೂ ಮಂತರ್ ಕಾಳಿ.
ಚಾಕ್ನ ರೆಡಿ ಮಾಡ್ತಾ ಇದ್ದೀನಿ.
ಹಾಂ.
ಏನ್ ಗೊತ್ತಾ, ಇವತ್ತು ದೀಪಾವಳಿ ಅಲ್ವಾ? ಸೊ ಪಾಪ ನಾಯಿಗಳು.
ಎಲ್ಲ ನಾವು ನಮ್ಮ ಖುಷಿಗೆ ಪಟಾಕಿಗಳು ಹೊಡಿತೀವಿ, ಬಟ್ ನಾಯಿಗಳು ನೋಡಿ ಎದ್ರುಕೊಂಡು.
ಏಯ್ ಸುಮ್ಮನೆ.
ಏಯ್ ಸರಿ ಆಯ್ತು, ಸುಮ್ಮನೆ ಅಪ್ಪ ನೀನು.
ಏ ಚಿನ್ನಿ ಬರ ಇಲ್ಲಿ.
ಎದ್ರಕಂಡು ಬಂದು ಸೇರ್ಕೊಂಡವೆ ನೋಡಿ.
ಪಾಪಚ್ಚ. ಓಕೆ, ಅದಕ್ಕೆ ನಾವು ಓಡಿಸಿಲ್ಲ.
ಏ ಭೀಮಾ, ನೀನ್ ಲೈ.
ಈ ನನ್ನ ಮಗ ಎದ್ರೆ ಸ್ವಲ್ಪ ಕಷ್ಟ. ಭೀಮಾ ಬಂದು ಮೈ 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 ಮೇಲೆ ಬೀಳ್ತಾನೆ. ಏನಮ್ಮ, ಏನಂತೀಯಮ್ಮ? ಚರಿ.
ಏಯ್
ಬಾ, ನೀನ್ ಕಿರ್ಚ್ಬೇಡ.
ಅಲ್ಲಿ ನೋಡಲ್ಲ ಒಂದು ಚರಿ ನಮ್ಮ ಹತ್ರ.
ಸರಿ, ಸುಮ್ಮನಿರಮ್ಮ.
ಹಬ್ಬ ಎಲ್ಲರಿಗೂ
ಹಾಂ.
ಹ್ಯಾಪಿ ಹಬ್ಬ,
ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಚೆನ್ನಾಗಿ ಇಟ್ಟಿರ್ಲಿ.
Wish you happy Deepavali.
Happy birthday.
Birthday ಎಲ್ಲ
ದೇವರು
ಹೌದು, ಇವತ್ತು ಯಾರ್ದೆಲ್ಲ ಬರ್ತಡೇ ಇರುತ್ತೋ ಅವ್ರಿಗೆ.
Wish happy.
ನಿಮ್ಮನ್ನೆಲ್ಲಾರನ್ನೂ ದೇವರು ಚೆನ್ನಾಗಿ ಕಾಪಾಡಲಿ, ಒಳ್ಳೇದು ಮಾಡಲಿ ಎಲ್ಲರಿಗೂ.
ಹೌದು,
ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ
ನೀವೆಲ್ಲ ನಮಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ.
ಬೇಡ್ಕೊಳ್ಳಿ.
ಬೇಡ್ಕಳಿ
ಮತ್ತೆ ಇದು ನಾಯಿಗಳಿಗೆ ಊಟ.
ಪಾಪ ಅವಕ್ಕೆ. ಈಗೆಲ್ಲ ಹಾಕೋದು, ಅವು ಎದ್ರುಕೊಂಡು ಆಚೆನೇ ಬರ್ತಾ ಇಲ್ಲ ಹೋಗೋ ಕಡೆಗೆ.
ಇಲ್ಲ, ಹಿಂಗೆ ಪಟಾಕಿ ಹೊಡಿಯಲ್ಲ ಕಣ ಅಷ್ಟೇ.
ಇನ್ನೇನು ಪಟಾಕಿ ಯಾರು ಹೊಡೆಯಲ್ಲ, ಈಗ ಯಾರು ಹೊಡೆಯಲ್ಲ
ಯಾಕೆ ಹೊಡಿಯಂಗೆ ಹೊಡಿತಾನೆ ಹೇಳೋರು ಹೇಳ್ತಾರೆ ಆ್ಯಕ್ಚುಲಿ.
ಅಪ್ಪ ಇಲ್ಲಾದ್ರೂ ಪರವಾಗಿಲ್ಲ, ಅಲ್ಲಿ
ಇಲ್ಲಿ ಪರವಾಗಿಲ್ಲ ಕಣ.
ಅಲ್ಲಿ ಬೆಳಗಾನ ಹೊಡೆಯೋದು.
ಅಯ್ಯಪ್ಪ ಬೆಳಗಾನ ಡಬ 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 ಸೌಂಡು.
ಅಲ್ಲಿ ರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ ಬೆಳಗ್ಗೆ ಎಲ್ಲ ಫುಲ್ಲು ಹೊಡಿತಾನೆ ಇರೋದು.
3 ಗಂಟೆ 4 ಗಂಟೆ ಬೆಳಗ್ಗೆವರೆಗೂ.
ರಾತ್ರಿ ಎಲ್ಲ ಫುಲ್ಲು ಹೊಡಿತಾನೆ ಇರೋದು, ಹೊಡಿತಾನೆ ಇರೋದು. ಸ್ವಲ್ಪನೂ ಭಯ ಭಕ್ತಿ ಶಿಸ್ತು ಅನ್ನೋದೇ ಇರಲಿಲ್ಲ. ಇಲ್ಲಿ ಸ್ವಲ್ಪ ಇಲ್ಲಿ ಹೊಡಿಯಲ್ಲ.
ಇಲ್ಲಿ ಸ್ವಲ್ಪ ಶಿಸ್ತಿದೆ, ಭಯಭಕ್ತಿ ಇಲ್ಲ ಯಾರಿಗೂ. ಇಲ್ಲಿ ನೋಡಿ, ಇದೆಲ್ಲ ಬಂದ್ಬಿಟ್ಟು ಫಿಶ್ ರೆಸ್ಟೋರೆಂಟ್ಗೆ ತಂದಿರೋದು.
ತಂದಿರೋ.
ಅದೆಲ್ಲ ತೋರಿಸ್ತೀವಿ ನಿಮಗೆ ಏನೇನು ತಂದಿದ್ದೀವಿ ಅಂದ್ಬಿಟ್ಟು.
ಮತ್ತೆ ಇನ್ನೊಂದು, ನಾಳೆ ನಿಮಗೆ ಎಲ್ಲ ನೀಟಾಗಿ ಗಾಡಿದು ನೀಟಾಗಿ ತೋರಿಸ್ತೀವಿ, ಸರಿನಾ?
Food truck.
Okay, ಇನ್ನು ನಾಯಿಗಳಿಗೆ ಊಟ ಹಾಕಿ ಇನ್ನು ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ಅಂತ ಹೇಳ್ತೆ ತಾನೇ ನಾನು. ಅವಾಗ ಇವನೇನೋ ಹೇಳ್ತಾನೆ ನೋಡಿ.
ಹಂಗಲ್ಲ, ನಮ್ಮಮ್ಮ ಏನೋ ಹೇಳ್ತಿದ್ರು, ಕೋಪ ಮಾಡ್ಕೊಂಡು ನೀವು ವ್ಲಾಗೇ ಮಾಡಬೇಡ್ರಿ ಇನ್ಮೇಲೆ ಅದು ಇದು ಅಂತ.
ಸುಮ್ಮನೆ ತಲೆ ಕೆಡಿಸ್ತಾರೆ ಇವರು. ಅವ್ರು ಹಂಗಂದ್ರು.
ಏನಕ್ಕೆ ಅಂದರೆ ಯಾರು ಇವಾಗ ನಮ್ಮಮ್ಮ ಸುಮ್ಮನೆ ಅಲ್ಲ ಅಣ್ಣ, ಒಂದು ನಿಮಿಷ ಇರು.
ನಾನು ಏನು ಗೊತ್ತಾ ಅಮ್ಮ, ಹಿಂಗೆ ಮಾತಾಡ್ಬೇಡ ಹಂಗೆ ಮಾತಾಡ್ಬೇಡ.
ಏನಂದರೆ ನಮ್ಮಮ್ಮ ಕಮೆಂಟ್ ಸುಮ್ಮನೆ ವಿಡಿಯೋ ನೋಡಲ್ಲ, ಕಮೆಂಟ್ ಓದ್ತಾರೆ ಹೋಗ್ಬಿಟ್ಟು ಯಾರ್ಯಾರು ಏನೇನು ಮಾಡೋರೆ ಅಂತ. ನಾವು ಒಳ್ಳೆ ಕಮೆಂಟ್ ಬಂದಿದ್ರೆ ಹೇಳ್ತೀವಿ.
ನಮ್ಮ ನೋಡೋದು, ನಮ್ಮ subscribers ಏನು ಮಾಡಿದ್ದಾರೆ, ಏನು ಹೇಳಿದ್ದಾರೆ ಅಂತ ನೋಡೋದು
ಅಮ್ಮ
ಅಜ್ಜು ಅದೊಂದು ಕುತೂಹಲ ಕಣ.
ಕುತೂಹಲ.
ಅಲ್ಲ, subscribers ಒಳ್ಳೆ ರೀತಿಲಿ ಮಾಡ್ತಾರೆ ನಮ್ಗೆ ಒಳ್ಳೆ.
ಕೆಲವ್ರು ಒಳ್ಳೆಯವ್ರು ಇರ್ತಾರೆ, ಕೆಲವರು
ಅಲ್ಲ ಅಲ್ಲ, ಅಲ್ಲ, ಎಲ್ಲರೂ ಒಳ್ಳೆಯವರೇ ಇರ್ತಾರೆ.
ಹ್ಞೂ
ಯಾರೋ ಈ 10 ಕಾಳಲ್ಲಿ ಒಂದೆರಡು ಕಾಳು ಕೊಳ್ತೋಗಿರುತ್ತಲ್ಲ, ಅಂಥ ಕಾಳುಗಳು ಬಂದು ಕಮೆಂಟ್ ಮಾಡೋದು. ನಾವಮ್ಮ ಏನು ಅನ್ಕೊಂಬಿಟ್ಟಿದ್ದಾರೆ ಗೊತ್ತಾ, subscribers ಅವರು ಸಬ್ಸ್ಕ್ರೈಬರೇ ಮಾಡ್ತಾರೆ ಬೈತಾರೆ ಅಂತ ಅನ್ಕೊಂಬಿಟ್ಟವ್ರೆ. ಸೊ ನಮ್ಮಮ್ಮಂಗೆ ಗೊತ್ತಾಗಲ್ಲ ಬೈಯೋರು subscribers. ಅಮ್ಮ ನಮಗೆ ಅಂತ ಅಲ್ಲ ಕಣಮ್ಮ, ಎಂತೆಂಥ ದೊಡ್ಡ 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 ಯೂಟ್ಯೂಬರ್ಸ್ ಆಗಲಿ ಇನ್ಫ್ಲೂಯೆನ್ಸರ್ಸ್ ಆಗಲಿ ಅವ್ರಿಗೇನೇ ನೆಗೆಟಿವ್ ಕಮೆಂಟ್ಸ್ ಬರುತ್ತೆ, ಬೈತಾರೆ,
ಎಂತೆಂಥವ್ರು ಎಂತೆಂತ ಹೆಂಗೆ ಹೆಂಗೆ ಮಾತಾಡ್ತಾರೆ, ಫಿಲಮ್ ಆ್ಯಕ್ಟರ್ಸ್ನೇ ಬಿಡಲ್ಲ.
ಬಿಡಲ್ಲ. ಇನ್ನು ನಾವು ಈಗಷ್ಟೇ ಬೆಳಿತಿರೋದು.
ಏನೋ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಏನೋ ಒಂದು ಮಾಡ್ತಾರೆ ಅನ್ನೋದು ಅವರು ತಿಳ್ಕೊಬೇಕು ಕೆಲವರು.
ಅಂದರೆ
ಅದು ಕೆಲವ್ರಿಗೆ ಇರಲ್ಲಮ್ಮ, ಅವ್ರಿಗೆ ಅವರು ಮಾಡೋ ಯೋಗ್ಯತೆ ಇರಲ್ಲ, ಮಾಡ್ತಿರೋರ್ಗು ಸುಮ್ಮನೆ ಮಾಡಕ್ ಬಿಡಲ್ಲ, ಕುಗ್ಗಿಸ್ಬೇಕು ಅನ್ನೋದಕ್ಕೆ ಕಾಯ್ತಾ ಇರ್ತಾರೆ ಕಣಮ್ಮ.
ಅದಕ್ಕೆ ತಲೆ ಕೆಡಿಸ್ಕೋಬಾರ್ದು ಅಂಥವ್ರಿಗೆ ಮಾತಾಡ್ತಾರೆ.
ಹ್ಞೂ, ನೀನು ತಲೆ ಕೆಡಿಸ್ಕೊಳ್ಳೋದು.
ನೀನು ತಾನೆ
ಏನು ಮಾಡೋದು, ಒಂದೊಂದ್ಸರಿ ಕೋಪ ಬರುತ್ತೆ, ಆಮೇಲೆ
ಕೋಪ ಬಂದಾಗ ನಾವು ಬೈದಾಕ್ಬಿಟ್ಟು ಬೈದು ಬಿಡ್ಬೇಕು ಅವ್ರನ್ನ ಅಷ್ಟೇ.
ಇಲ್ಬಾ,
ಸೊ ಕೆಲವ್ರು ನಮ್ಮಮ್ಮ ಹಂಗೆ ಹೇಳಿ, ನಮ್ಮಮ್ಮ ಅದೇ ಹೇಳ್ತಾಯಿದ್ರು, ಅಯ್ಯೋ ವ್ಲಾಗೇ ಮಾಡೋದು ಬೇಡ, ನಾನು ಇನ್ಮೇಲೆ ವ್ಲಾಗೇ ಬರಲ್ಲ. ಅದೇ ನಮ್ಮಮ್ಮ ಏನು ಗೊತ್ತಾ, ಎಲ್ಲ ಸಣ್ಣ ಪುಟ್ಟ ಒಂದು 10 ಒಳ್ಳೊಳ್ಳೆ ಕಮೆಂಟ್ಸ್ ನೋಡಿರ್ತಾರೆ.
ಬೇಜಾರು.
ನಾನು ಬ್ಲಾಗಿಗೆ ಬರಲ್ಲ ಅಂತ ಕೂತಿದ್ರು, ಇವಾಗಲೂ ಕೂರ್ಸ್ಕೊಂಡಿದ್ದೀವಿ ಎಳ್ದು.
ಹಾಂ,
ಎಳೆದು ಕೂರ್ಸ್ಕೊಂಡವ್ರು ನೋಡಿ.
ಒಂದು 10 ಒಳ್ಳೆ ಕಮೆಂಟ್ಸ್ ಓದಿರ್ತಾರೆ. ಅಲ್ಲಿ ಯಾವುದೋ ಒಂದು ಉಳುಕು ಬಂದ್ಬಿಟ್ಟು, ಅಂದರೆ ಹುಳ ಕೊಳ್ತಿರೋ ಹುಳ ಬಂದ್ಬಿಟ್ಟು ಯಾವುದೋ ಒಂದು ಕಮೆಂಟ್ ಮಾಡಿದರೆ ನೆಗೆಟಿವ್, ಅದನ್ನು ಅಯ್ಯೋ ಹಿಂಗೆ ಅಂದ್ಬಿಟ್ರ, ಅಯ್ಯೋ ಹಂಗೆ ಅಂದ್ಬಿಟ್ರ,
ಏನು ಗೊತ್ತಾ, ನಮ್ಮಮ್ಮ ಇವಾಗ ನಮ್ಮ ಡ್ಯಾಡಿಗೆ ಬಾ ಹೋಗೋಣ ಬರ್ತಾರೆ, ಹೋಗ್ತದೆ ಬರ್ತದೆ,
ಹೋಗು ಬಾ ಅಂತ ನಮ್ಮಮ್ಮ ನಮ್ಮ ಡ್ಯಾಡಿ ಇಬ್ಬರು ಹಂಗೆ ಕರ್ಕೊಂತಾರೆ.
ಅಲ್ಲೈತೆ ಇಲ್ಲೈತೆ ಅಂತ ನಾವು ಮಾತಾಡ್ತೀವಲ್ಲ, ಅದು ನಮ್ಮ ಆಡುಭಾಷೆಗಳು. ಅದನ್ನು ಟಾಂಗ್ ಕೊಟ್ಟು ಏನೇನೋ ಹೇಳ್ತಾರೆ.
ನೀವು ಗಂಡನ್ಗೆ ಮರ್ಯಾದೆ ಕೊಡಲ್ಲ, ನೀವು ಗಂಡನಿಗೆ ಹೋಗು ಬಾ ಅಂತೀರಾ.
ನಾವು ಹಂಗೆ ಫ್ರೆಂಡ್ಸ್ ಥರ ಇದ್ದೀವಿ, ನಾನು ನಮ್ಮ ಮನೆಯವರು.
ಅವರು ಚಿಕ್ಕ ವಯಸ್ಸಿಂದ ಅವ್ರದ್ದು ಲವ್ ಮ್ಯಾರೇಜು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಮ್ಮಮ್ಮಂದು ಡ್ಯಾಡಿದು ಅವ್ರದ್ದು ಲವ್ ಮ್ಯಾರೇಜ್ ಸ್ಟೋರಿನೇ ಒಂದು ಹಾಕ್ತೀವಿ ಬೇಕಾದ್ರೆ ನೋಡಿ. ನಿಜವಾಗ್ಲೂ ಏನು ಒಂದೇ family, ಬಟ್ ನೋಡಿ ಲವ್ ಮಾಡಿನೇ ಮದುವೆ ಆಗಿರೋದು ಅವರಿಬ್ರು. ಸೊ ಆಗಿಂದನೂ ಅವ್ರು ಹೋಗು ಬಾ ಅಂತಾನೆ ಕರೆದಿರೋದು.
ಒಂದೇ ಒಂದು ಟ್ರೈಲರ್ ಹೇಳ್ಬಿಡ್ತೀನಿ ನೋಡಿ. ಡ್ಯಾಡಿ ಅವ್ರ ಅಕ್ಕ ನಮ್ಮ
ನಮ್ಮ ತಾತನ ತಮ್ಮ, ಇವ್ರ ಅಪ್ಪನ ತಮ್ಮ
ನಮ್ಮ ತಂದೆಯವರ
ತಂದೆನ ಮದುವೆ ಆಗಿದ್ದರು.
ತಮ್ಮ.
ಆವಾಗ ಇವರು ನಮ್ಮಮ್ಮ ಅವ್ರ ಮನೆಗೆ ಹೋದಾಗ ನಮ್ಮ ಡ್ಯಾಡಿ ನೋಡಿ ಚಕ್ಕಳಕ್ಕೆ ಪಟಾಯಿಸ್ಕಿದ್ದು.
ನಮ್ಮ ಡ್ಯಾಡಿ ಪಟಾಯಿಸ್ಕೊಂಡಿದ್ದು ಅಲ್ವನಮ್ಮ.
ಅದು ಟ್ರೈಲರು, ಇದು ಟ್ರೈಲರು.
ನಾವು ಬೇರೆ family ಥರ ಇಲ್ಲಪ್ಪ, ನಾವಿರೋದೇ ಹಿಂಗೆ ಜಾಲಿಯಾಗಿ ಆರಾಮಾಗಿ.
ನಾವೇನೇ ಇದ್ರು ಓಪನ್ ಆಗಿ ಮಾತಾಡ್ತೀವಿ, ಹೌದೇನಮ್ಮ?
ನಾವು ಫ್ರೆಂಡ್ ಥರನೇ ಇರೋದು, ಆರಾಮಾಗಿ.
ನಾವೆಲ್ಲ ಓಪನ್ ಆಗೇ ಮಾತಾಡ್ತೀವಿ.
ನಾವೇನಾರ ಲವ್ ಮಾಡಿದ್ರೆ ನಮ್ಮ ಅಮ್ಮಂಗೆ, ಅಮ್ಮ ನಾನು ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದೀನಮ್ಮ, ಇವಳನ್ನೇ ಮದುವೆ ಆಗೋದಂದ್ರೆ ನಮ್ಮ ಅಮ್ಮ ಕಣ್ಣು ಮುಚ್ಕೊಂಡು ಒಪ್ಕೊಂತಾರೆ.
ಅಲ್ವಾ ಅಮ್ಮ?
ಮಕ್ಕಳ ಆಸೆಗೆ ಯಾಕೆ ನಾವು ಅಡ್ಡಿ ಬರಬೇಕು?
ನಮ್ಮ ಡ್ಯಾಡಿನೂ ಅಷ್ಟೇ, ಈಗ ವೇಣುನು ಅಷ್ಟೇ.
ಒಳ್ಳೆ
ಅಮ್ಮ ನಾನು ಈ ಹುಡುಗಿನ ಮದುವೆ ಆಗ್ತೀನಮ್ಮ ಅಂದರೆ ಆರಾಮಾಗಿ ಆಗು ಅಂತಾರೆ.
ಅದು ಅವ್ರವ್ರ ಲೈಕ್, ಅದು ಏನು ಮಾಡೋಕ್ಕಾಗಲ್ಲ.
ಓಕೆ, ಇವಾಗ ಇಷ್ಟು ಹೇಳ್ಬೇಕಿತ್ತು ನಿಮಗೆ, ಅದಕ್ಕೆ ಹೇಳಿದ್ವಿ.
ದಯವಿಟ್ಟು ಇನ್ನೊಂದೇನಂದರೆ ಎಲ್ಲರೂ ವಿಡಿಯೋ ನೋಡೋ ಪ್ರತಿ ಒಬ್ಬರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಮ್ಮ ಮಕ್ಕಳನ್ನ ಬೆಳೆಸಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ, ನಮಗೂ ನೀವು ಒಳ್ಳೇದು ಮಾಡಿ.
ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.
Love you all.